ಶಿವರಾಜ್ ಕುಮಾರ್ ನಟನೆಯ ಬೈರತಿ ರಣಗಲ್ ಅದ್ಭುತವಾಗಿ ಪ್ರದರ್ಶನ ಕಾಣ್ತಾ ಇದೆ ಫ್ರೆಂಡ್. ಇಂದಿಗೂ ಸಹ ಅದ್ಭುತವಾದ ಪ್ರದರ್ಶನ ಕಂಡು ಯಶಸ್ವಿಯಾಗಿ ಮುನ್ನುಗ್ತಾ ಇದೆ ಫ್ರೆಂಡ್. ಇತ್ತೀಚಿನ ದಿನಗಳಲ್ಲಿ ಬೈರತಿ ರಣಗಲ್ ಅವರು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮತ್ತು ನರ್ತನ್ ಅವರ ನಿರ್ದೇಶನದ ಚಲನಚಿತ್ರ ಅದ್ಭುತವಾಗಿ ಮೂಡಿಬಂದಿದೆ. ಎಲ್ಲ ಕಡೆಯಿಂದಲೂ ಪ್ರಶಂಸೆ ಮೂಡಿ ಬರ್ತಾ ಇದೆ. ನಮ್ಮ ಚಾನಲ್ ಇನ್ನೂ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಫ್ರೆಂಡ್. ಈಗ ಏನು ಬೈರತಿ ರಣಗಲ್ ಇತ್ತೀಚಿನ ದಿನಗಳಲ್ಲಿ ಅದ್ಭುತವಾದ ಪ್ರದರ್ಶನ ಕಾಣಿಸ್ತಾ ಇದೆ ಫ್ರೆಂಡ್. ಇವತ್ತು ವೀಕೆಂಡ್ 3 ದಿನ ಅಲ್ಲದೆ ಪ್ರತಿದಿನವೂ ಹೌಸ್ಫುಲ್ ಬೋರ್ಡು ಪ್ರದರ್ಶನ ಬೀಳ್ತಾ ಇದೆ ಫ್ರೆಂಡ್. ಮತ್ತು ಇದು ಏನೋ ಬೈರತಿ ರಣಗಲ್ ಅವರು ಈಗ ಎಲ್ಲ ಭಾಷೆಗಳಿಗೆ ಡಬ್ ಮಾಡೋಕ್ಕೆ ಮುಂದಾಗಿದೆ ಫ್ರೆಂಡ್. ಎಲ್ಲ ಹಿಂದಿ ರಣಧೀರ್ ಕಪೂರ್ ಅವರು ಬೈರತಿ ರಣಗಲನ್ನು ಡಬ್ ಮಾಡೋಕ್ಕೆ ಕೇಳ್ತಾ ಇದೆ. ಸಾಕಷ್ಟು ತೆಲುಗು, ತಮಿಳು ಎಲ್ಲ ಕಡೆಯಿಂದನೂ, ಎಲ್ಲ ಭಾಷೆಗಳಿಂದನೂ ಬೇಡಿಕೆ ಬರ್ತಾ ಇದೆ ಫ್ರೆಂಡ್. ಇತ್ತೀಚೆಗೆ ನೆಕ್ಸ್ಟ್ ವೀಕಲ್ಲಿ ಇದು ಬೈರತಿ ರಣಗಲ್ ಎಲ್ಲ ಭಾಷೆಗಳ ಡಬ್ ಆಗುವ ಲಕ್ಷಣಗಳು ಕಾಣಿಸ್ತಾ ಇದೆ ಫ್ರೆಂಡ್. ಬೈರತಿ ರಣಗಲ್ ಇತ್ತೀಚೆಗೆ ನೋಡಿ ಫ್ಯಾಮಿಲಿ ಆಡಿಯನ್ಸ್ ಹೋಗ್ತಾ ಇದ್ದಾರೆ ನೋಡಿ. ಮಕ್ಕಳ ಸಮೇತ, ಕುಟುಂಬ ಸಮೇತನು ಶಿವಣ್ಣ ಥಿಯೇಟರ್ಗೆ ಕರೆಸುವಂತಹ ಬೈರತಿ ರಣಗಲ್ ಫ್ರೆಂಡ್. ಇದು ಆಲ್ಮೋಸ್ಟ್ ಎಲ್ಲ ಇಷ್ಟಿಗೆ ಏನು ಇವತ್ತಿನ ಪ್ರಕಾರ ಸುಮಾರು ಬರೋಬ್ಬರಿ 15 ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ಅಂದಾಜಿಸಲಾಗಿದೆ ಫ್ರೆಂಡ್. ಇದು ಭಾನುವಾರ, ಸೋಮವಾರ ದಿನನೇ 10 ಕೋಟಿ ಕಲೆಕ್ಷನ್ ಮಾಡಿತ್ತು. ಈಗ ಸದ್ಯಕ್ಕೆ 15 ಕೋಟಿ ಕಲೆಕ್ಷನ್ ಆಗಿದೆ ಅಂತ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಬೈರತಿ ರಣಗಲ್ ಅವರು ಇತ್ತೀಚೆಗೆ ನರ್ತನ್ ಅವರು ಅಭಿನಯಿಸುವ ಒಂದು ಅದ್ಭುತವಾದ ಚಲನಚಿತ್ರವನ್ನು ಎಲ್ಲ ಪ್ರಶಂಸೆಯನ್ನು ಪಡಿತಾ ಇದೆ ಫ್ರೆಂಡ್. ಎಲ್ಲ ಥಿಯೇಟರ್ಗಳು ಬೋರ್ ಹೊಡೆಯೋ ಟೈಮಲ್ಲಿ ಕಲೆಕ್ಷನ್ ಇಲ್ಲದ ಟೈಮಲ್ಲಿ ತುಂಬ ಕಲೆಕ್ಷನ್ ಆಗುತ್ತಿರುವಂಥ ಒಂದು ಚಲನಚಿತ್ರ ಅಂತ ಟಾಕೀಸ್ನವರು ಪ್ರಶಂಸೆ ಹೇಳ್ತಾ ಇದ್ದಾರೆ ಫ್ರೆಂಡ್. ಏನು ಥಿಯೇಟ್ರ್ಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಲೆಕ್ಷನ್ ಇಲ್ಲ ಅಂತ ಹೇಳ್ತಾ ಇದ್ರು. ಈಗ ಅದ್ಭುತವಾದ ಕಲೆಕ್ಷನ್ ಬೈರತಿ ರಣಗಲ್ ಮಾಡ್ತಾ ಇದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ನಮಸ್ಕಾರ.